ಹಾಯ್ ಗೆಳೆಯರೇ, ನನ್ನ ಎಲ್ಲ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಗೆಳೆಯರೇ, ಈ ವಿಡಿಯೋದಲ್ಲಿ Swaraj 744 FE only engine ಅಷ್ಟ ಮಾರಾಟಕ್ಕಿದೆ, ಸೆಕೆಂಡ್ ಹ್ಯಾಂಡ. ಗೆಳೆಯರ, ಮಾಡಲ್ 2023 ಐತಿ ಮತ್ತು ಬರೀ 265 ತಾಸು ಅವರ್ಸ್ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಸಿಂಗಲ್ ಓನರ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು. ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ. ಟ್ಯಾಕ್ಟ್ರಕ್ಕೆ power steering, oil brake, oil clutch ಬರ್ತೈತಿ. ಮತ್ತು ಹೊಸದೈತಿ, ಇನ್ನೂ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಸಿಸಿ ಕೂಡ ಕಂಡೀಷನ್ ಐತಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಇಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಆಮೇಲೆ ಗೆಳೆಯರು, ನಿಮಗೂ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. Swaraj 744ದ ಏನು ಫೈನಲ್ ರೇಟ್ ಹೇಳ್ಯಾರಪ್ಪ ಅಂದ್ರೆ, ಗೆಳೆಯರು, 2023 ಮಾಡಲ್ ಐತಿ, 744 FE ಐತಿ. 265 ತಾಸು ಅಷ್ಟೇ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಪ್ರೈಸ್ ಗೆಳೆಯರೇ, 6,50,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು.